ರತ್ನಾಕರ ದೌತ್ಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮ ರಾಜಶ್ರೀ ರತ್ನಾಢ್ಯಂ ವಂದೇ ಭಾರತ ಮಾತರಂ. ತಾಯಿ ಭಾರತಾಂಬೆಗೆ ಮೊಟ್ಟ ಮೊದಲನೆಯದಾಗಿ ಹಣೆ ಹಚ್ಚಿ ನಮಸ್ಕರಿಸುತ್ತಾ, ಬಹಳ ದಿನದಿಂದ ಕೂತ್ಕೊಂಡಿರಿ. 3 ದಿನದಿಂದ ತಲೆ ಮೇಲೆ ಬಿಸಿಲು ಅನ್ನಲ್ದ, ಮಳಿ ಅನ್ನಲ್ದ, ಗಾಳಿಗೆ ಅನ್ಸಲ್ದ ನೀವೆಲ್ಲರೂ ಕೂತ್ಕೊಂಡಿರಿ. ಒಂದೇ ಒಂದು ಆಸಕ್ತಿ ಏನಂದ್ರ ರೈತ ಸಂಕುಲಕ್ಕೆ ಒಳ್ಳೇದಾಗಬೇಕು, ರೈತರ ಏಳಿಗೆ ಆಗಬೇಕು. ಈಗಿನ ಒಂದು ನಾಲಾಯಕರ ಈ ಒಂದು ಕಾಲದೊಳಗ ಏನಾಗಿದೆ ಅಂದ್ರ MLC ದಿಂದ ಹಿಡ್ಕೊಂಡು MP mutton ಅವರಾಗಿರ್ತಾರೋ, ಸಹಕಾರ ರಂಗದಾಗನು ಅವರೇ ಇರ್ತಾರೆ. ನೆಕ್ಸ್ಟ್ ಒನ್ ಬಂದು ಬಿಟ್ಟ ರೈತರಿಗೆ ಏನೇನು ಬರ್ಬೇಕಲ್ಲ, ಆ ಬರ್ತಕ್ಕಂತ 75% ಕಮಿಷನ್ ಹೆಸರೊಳಗನ ಅವರ ಬಡಿಯಾಕ ನಿಂತಾರೆ. ಇದು ಎಲ್ಲವನ್ನ ಮೆಟ್ಟಿ ನಿಲ್ಲುವುದರ ಸಲುವಾಗಿ ಎತ್ತನ್ನ ತನ್ನ ಸ್ವತ್ತಾಗಿಸಿಕೊಂಡು, ನೇಗಿಲನ್ನ ತನ್ನ ಹೆಗಲನ್ನಾಗಿಸಿಕೊಂಡು, ವರ್ಷದ 12 ತಿಂಗಳು ಗಾಳಿ ಮಳಿ ಚಳಿಗಂಜಲಾರ್ದ ತನ್ನ ಹೊಲವನ್ನ ತನ್ನ ತಾಯಿ ಅಂತ ನೋಡಿಕೊಂಡು ತನ್ನ ಹೊಲದಲ್ಲಿರ್ತಕ್ಕಂಥ ಬೆಳೆಯನ್ನ ಮತ್ತೊಬ್ಬರಿಗೆ ನೀಡುವುದರ ಮುಖಾಂತರ ಮತ್ತೊಬ್ಬರ ಹೊಟ್ಟೆಯನ್ನ ತುಂಬಿಸಾಕತ್ತಾನಲ್ಲ ರೈತ ನಿಜವಾದ ನಾಯಕ. ಇಂಥ ಒಂದು ರೈತ ಇವತ್ತು ಹೆಂಡ್ರ ಮಕ್ಕಳನ್ನಲ್ದ, ಮನೆಯಾಗಿರೋ ದನ ಕರ ಅನ್ನಲಾರ್ದ, ದಿನದ 24 ತಾಸು ಏನ್ ಈ ಒಂದು ನಡು ರಾತ್ರಿ ಅನ್ನಲ್ದ, ಮಟ್ಟ ಮಟ್ಟ ಮಟ್ಟಿನ ಬಿಸಿಲಲ್ದ ಏನ್ ಇಲ್ಲಿ ಬಂದು ಕೂತಾನಲ್ಲ, ಈ ಒಬ್ಬ ರೈತನ ಶಾಪ ಪ್ರತಿಯೊಬ್ಬ ಫ್ಯಾಕ್ಟರಿ ಮಾಲಕರಿಗೆ ತಟ್ಟಲಾರ್ದ ಬಿಡಂಗಿಲ್ಲ. ಇದನ್ನ ಅವರು ಅನುಭವಿಸಿ ಅನುಭವಿಸ್ತಾರ ಅಂತಕ್ಕಂಥ ಮಾತು. ಯಾಕಪ್ಪ ಅಂತ ಕೇಳಿದ್ರ, ಒಬ್ಬ ಸರ್ಕಾರಿ ನೌಕರ ಅವ 12 ತಿಂಗಳು ದುಡ್ದಂದ್ರ ಅವನೊಂದು ಇಂಕ್ರಿಮೆಂಟ್ ಇರ್ತದ. ಈ ವರ್ಷ 12,000 ಪಗಾರ, ಮುಂದಿನ ಸಲ 12,200 ಆಗ್ತದ. 12,200 ಇದ್ದಿದ್ದೆ 4 ವರ್ಷ ಆತಂದ್ರ 13,000 ಆಕೈತಿ. ರೈತರಿಗೆ ಯಾಕೆ ಆಗಬಾರದು? 20-30 ವರ್ಷದಿಂದ 2,000, 2,000, 3,500 ಬಿಲ್ ಕೊಡಾಕ ಹಿಂದ ಮುಂದ ನೋಡ್ತಕ್ಕಂತ ನಾಲಾಯಕರ ಇವರೇನ ಫ್ಯಾಕ್ಟ್ರಿ ಮಾಲಕರದಾರಲ್ಲ, ಇವ್ರು ಫ್ಯಾಕ್ಟ್ರಿ ಮಾಡಬಾರದು. ಇವರು ನಮ್ಮ ನಿಮ್ಮ ಅಂಗಣ ಬಂದ ಗಂಡ ಗಚ್ಚಿ ಹಾಕಿ ಹೊಲದಾಗ ದುಡಿಲಿ ನೋಡೋಣ, ಇವ್ರ ಕೈಲಿ ಅದು ನೀಗೋದಿಲ್ಲ. ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ರೈತ ಒಬ್ಬ ಮನಸ್ಸು ಮಾಡಿದಂದ್ರ ನನ್ನ ಹೊಲದೊಳಗಿನ ಇರ್ತಕ್ಕಂತ ಗೊಂಜಾಳನ್ನ ನಿಮಗ ಕೊಟ್ಟು ನಿಮ್ಮ ಹೊಲದಾಗಿರ್ತಕ್ಕಂತ ದವಸ ಧಾನ್ಯಗಳನ್ನ ನಾನು ತಗೊಂಡು ತಿನ್ನಬಹುದು. ನನ್ನ ಹೊಲದಾಗಿರೋ ಕಬ್ಬು ತಗೊಂಡು ಬಂದು ಕೊಟ್ಟ ನಿಮ್ಮ ದನಗಳಿಗೆ ಮೇವನ್ನ ಕೊಟ್ಟ ನಿಮ್ಮ ಹೊಲದಾಗಿನ ಗೊಂಜಾಳ ತಂದು ನಾ ತಿನ್ನಬಹುದು. ಫ್ಯಾಕ್ಟ್ರಿ ಅವ್ರು ಏನು ಕೆಬ್ಬಣ ತಿನ್ನೋರ್ದಾರೇನು ಇವ್ರು? ಫ್ಯಾಕ್ಟ್ರಿಯಾಗಿನವ್ರು ಗಿರಿ ಸಾಯಿಲ್ ತಿನ್ನೋರು ಕುಡಿಯೋರ್ದಾರೇನ? ಆಗಂಗಿಲ್ಲ ಇವ್ರ ಕಡೆಯಿಂದ. ಇವತ್ತು ನಾವು ಮಾಡಿರ್ತಕ್ಕಂಥ ಸಂಕಲ್ಪ, ಇವತ್ತು ರಾಜ್ಯ ರೈತ ಸಂಘ ಏನು ತೊಡೆ ತಟ್ಟದಲ್ಲ, ಮುಂದೊಂದು ದಿನ ಇಡೀ ಕರ್ನಾಟಕದೊಳಗೆ 3,500 ಅಲ್ಲ, 7,000 ಬಿಲ್ಲನ್ನು ಅವರು ಕೊಟ್ಟರು. ಏನ ಬೇರೆ ಮಾತಾಡುವಂತದ್ದು ಏನಿಲ್ಲ. ರೈತರ ತಾಕತ್ತು ಏನಂತಕ್ಕಂಥದ್ದನ್ನ ರಾಜಕಾರಣಿಗಳಿಗೆ ಅರ್ಥ ಮಾಡಬೇಕಾಗಿದೆ. ಇವತ್ತು ನನ್ನ ರಾಜಕೀಯ ಹಿತಾಸಕ್ತಿ ಬೇರೆ ಇರಬಹುದು, ಜಾತಿ ಬೇರೆ ಇರಬಹುದು, ಮತ್ತೊಂದೇನು ಇಲ್ಲ. ನೇಗಿಲ ನನ್ನ ಧರ್ಮ, ರೈತ ಕುಲವೇ ನನ್ನ ಧರ್ಮ ಅಂತಕ್ಕಂಥ ಮಾತಿನೊಳಗ ಇವತ್ತು ಹಿರಿಯರು ಬಹಳಷ್ಟು ಜನ ಕೂತ್ಕೊಂಡಿರಿ, ನಿಮ್ಮ ಮಕ್ಕಳಿಗೆ ಹೇಳ್ರಿ, ಮುಂದೊಂದು ದಿನ ರಾಜಕೀಯ ಆಮಿಷಗಳಿಗೆ ಒಳಗಾಗದ ನನ್ನ ಧರ್ಮ ರೈತ ಧರ್ಮ, ನಾನು ಸ್ವಾಭಿಮಾನಿ ರೈತ, ರೈತರಿಗೆ ಯಾವ ನಾಯಕ ಬೆಂಬಲವನ್ನ ನೀಡ್ತಾನ ಅವ ನನ್ನ ನಾಯಕ ಅಂತ ಹೇಳಿ ನೀವು ನಿಮ್ಮ ಮಕ್ಕಳಿಗೆ ತಿಳಿಸ್ಬೇಕಾಗಿರ್ತಕ್ಕಂಥದ್ದು ಬಂಧುಗಳೇ. ಯಾಕಂತ ಕೇಳಿದ್ರ, ಪ್ರತಿಯೊಂದು ಬಜೆಟಿನೊಳಗ ಒಬ್ಬ MLA ಸತ್ತಂದ್ರ, ಒಬ್ಬ ಸರ್ಕಾರಿ ನೌಕರ ಸತ್ತಂದ್ರ ಅವ್ರಿಗೆ ಇಂತಿಷ್ಟಂತೇಳಿ ರೊಕ್ಕ ಕೊಡ್ತಾರ, ಇಂತಿಷ್ಟಂತೇಳಿ ಪರಿಹಾರ ಧನವನ್ನ ಕೊಡ್ತಾರ. ಅದು ಸಾವಿರ ಲೆಕ್ಕದೊಳಗಲ್ಲ, ಲಕ್ಷದ ಲೆಕ್ಕದೊಳಗಲ್ಲ, 10 ಲಕ್ಷ ಗಂಟ್ಲೆ. ಒಬ್ಬ MLA ಗಾಡಿ ಆಕ್ಸಿಡೆಂಟ್ ಆತಂದ್ರೆ ನಾವೇನು ಟ್ಯಾಕ್ಸ್ ಕಟ್ತೇವಲ್ಲ, ಆ ಕಟ್ಟಿದ ಟ್ಯಾಕ್ಸ್ ಇಂದ MLA ಗಾಡಿ ರಿಪೇರಿ ಆಕೈತಿ. ಆದ್ರ ರೈತ ಕಬ್ಬು ಬಿತ್ತಾನ ಮಾಡಿದಾಗಿಂದ ಹಿಡಿದ, ನೆಲದಾಗ ಹುಗ್ದಾಗಿಂದ ಹಿಡಿದ ಫ್ಯಾಕ್ಟ್ರಿ ಕೊಯ್ಯು ಮಟ್ಟ ಅವ್ರಿಗೆ ಎಂಟ್ರಿ ಕೊಡ್ತಿರ್ಲ, ಅದನ್ನ ಸ್ವಂತ ಬೆವರಿನ ಹಣಿ ಇರ್ತದ, ಸ್ವಂತ ಬೆವರಿನ ಹಣಿ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾವತ್ತು ಸರ್ಕಾರ ನಮ್ಮಿಂದ ಹೊರತ ಸರ್ಕಾರದಿಂದ ನಾವಲ್ಲ. ನಾವು ಹಾಕ್ತಕ್ಕಂತ ಒಂದು ಮತದ ಭಿಕ್ಷೆ ಐತಲ್ಲ, ಅದರಿಂದ ಅವರು ದೊಡ್ಡವರು ಅದಾರ. ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಕಟ್ಟಿದವ್ರ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಕಟ್ಟಿ ದೊಡ್ಡ ದೊಡ್ಡ ಲಕ್ಷ ಗಟ್ಟಲೆ ಲಾಭ ತಗೊಂಡ ಅದ್ರೊಳಗೆ ಕೆಲಸ ಮಾಡೋರಿಗೆ 10-10 ಸಾವಿರ ಪಗಾರ ಕೊಡಕತ್ತಾರಲ್ಲ ಅವ್ರ, ಬರೀ 10-10 ಸಾವಿರ. ಅವ್ರು ನಾವೇ ಕಟ್ಟಿರೋ ಟ್ಯಾಕ್ಸ್ ಇಂದ್ರನ ದೊಡ್ಡವರಾದವ್ರು. ಮತ್ತ ಇದ್ರೊಳಗಿನ ಬೇರೆ ಮಾತಿಲ್ಲ. 3500 ಏನು ನಮ್ಮ ಸಂಕಲ್ಪ ಐತಿ, ಅದು ಆಗಿ ಆಕೈತಿ. ಇದಕ್ಕೆ ತಾಯಿ ಭಾರತಾಂಬೆಯ ಸಾಕ್ಷಿ ಐತಿ, ರೈತರ ಶಕ್ತಿ ಐತಿ ಅಂತಕ್ಕಂಥ ಮಾತಿನೊಂದಿಗೆ ಬಹಳ ಕಲ್ಯಾಣ ಕರ್ನಾಟಕ ಭಾಗ ಆಗಿರ್ಬೋದು, ನಮ್ಮ ಉತ್ತರ ಕರ್ನಾಟಕ ಭಾಗ ಆಗಿರ್ಬೋದು, ಸಮೀಪದೊಳಗೆ ಇಂಥ ಚಳವಳಿ ಆಗಿಲ್ಲ, ಮುಂದೆ ಆಗ್ತಾವಲ್ಲ ಗೊತ್ತಿಲ್ಲ. ಅನಿರ್ದಿಷ್ಟ ಹೋರಾಟಕ್ಕೆ ಏನು ಸರ್ಕಾರ ಕರೆ ಕೊಟ್ಟದ, ಅಹೋರಾತ್ರಿ ಹೋರಾಟನೂ ಆಗ್ತದ, ಆಮರಣಾಂತ ಹೋರಾಟನೂ ಆಗ್ತದ. ನಮ್ಮ ಕರೆಗೆ ನೀವೇನಾದ್ರೂ ಬೆಂಬಲವನ್ನ ನೀಡಲಿಲ್ಲ ಅಂದ್ರ, ನನ್ನ ಮಾತು ಏನಂದ್ರ, ನಿಮಗಿಷ್ಟ ಆಗಿ ಸರ್ಕಾರಕ್ಕೆ ಈ ಮಾತು ಮುಟ್ಟಬೇಕಂದ್ರ ಪ್ರತಿಯೊಬ್ಬರು ಹಸಿರು ಶಲ್ಯಗಳನ್ನ ಹಿಡ್ರಿ. ಒಂದು ಬಾರಿ ರಾಜಕಾರಣಿಗಳಿಗೆ, ಮಾಲೀಕರಿಗೆ ಎಚ್ಚರಿಸಿ ತೋರಿಸಿ. ಇದು ರೈತರ ಸಂಘಟನೆ, ಇದು ರೈತರ ತಾಕತ್ತು. ಬೋಲೋ ಭಾರತ್ ಮಾತಾ ಕಿ! ವಂದೇ! ರಾಜ್ಯ ರೈತ ಸಂಕುಲಕ್ಕೆ, ರಾಜ್ಯ ರೈತ ಸಂಘಕ್ಕೆ. ಪ್ರತಿಯೊಬ್ಬರಿಗೂ ನನ್ನ ಹಣೆ ಹಚ್ಚಿ ನಮಸ್ಕರಿಸ್ತೇನೆ. ಭಾರತ್ ಮಾತಾ ಕಿ ಜೈ.